ಹುಬ್ಬಳ್ಳಿಯ ಇಂದಿರಾಗಾಂಧಿ ಗಾಜಿನ ಮನೆಯ ಆವರಣದಲ್ಲಿ ಭಾನುವಾರ ಆಯೋಜಿಸಿದ್ದ ಶ್ವಾನ ಪ್ರದರ್ಶನದಲ್ಲಿ ಮೊದಲು ಶ್ವಾನವೊಂದನ್ನು ವಿಧಾನಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಎತ್ತಿಕೊಂಡು ಮುದ್ದಾಡಿ, ನಾನು ಸಹ ಬೀದಿನಾಯಿಯನ್ನೇ ದತ್ತು ತೆಗೆದುಕೊಂಡಿದ್ದೇನೆ ಎಂದರು.
ಶ್ವಾನ ಪ್ರದರ್ಶನ ಅಂತ.
ಇದು ಇವೆಲ್ಲ ಶ್ವಾನ ಪ್ರದರ್ಶನ ನಮ್ಮ ಮ್ಯಾನ್ಯು ವರ್ಷ ವರ್ಷ ಮಾಡ್ತಾರೆ, ಮಾಡಬೇಕು. ಜನರಲ್ಲಿ ಇವತ್ತೇನಂದ್ರೆ ಭಾಳಷ್ಟು ಮಂದಿ ಈ ನಾಯಿಗಳನ್ನು ಇಟ್ಕೊಂಡು ಪ್ರೀತಿಯಿಂದ ಸಾಕ್ತಾರೆ. ಅವು ಅತ್ಯಂತ ನಂಬಿಗಸ್ತ ಪ್ರಾಣಿ ಅನ್ನೋದನ್ನು ನಾವು ಓದಿದ್ದೀವಿ, ನೋಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಪ್ರದರ್ಶನ ಮಾಡೋದ್ರಿಂದ ಎಷ್ಟೋ ಮಂದಿಗೆ ಗೊತ್ತೇ ಇರೋದಿಲ್ಲ ಎಂತೆಂಥ ಜಾತಿ ಏನಂತೇಳಿ. ಹಿಂಗೆ ಪ್ರದರ್ಶನ ಮಾಡೋದ್ರಿಂದ ಜನರಲ್ಲಿ ಏನಂದ್ರೆ ಈ ತಿಳುವಳಿಕೆ ಬರೋದು ಮತ್ತು ಇದ್ರ ಬಗ್ಗೆ ಏನು ಅನ್ನೋದು ಅರ್ಥ ಆಗ್ತದೆ. ಅದಕ್ಕೆ ಇದೊಂದು ಒಳ್ಳೆಯ ಕಾರ್ಯಕ್ರಮ, ಇದು ಭಾಳ ನಡಿಬೇಕು ವರ್ಷ ವರ್ಷ.
ಸರ್, ಇವಾಗ ಬೀದಿ ನಾಯಿ ಸಾಕು ಪ್ರಾಣಿಗಿಂತ ಬೀದಿ ನಾಯಿಗಳು ಎಷ್ಟೋ ದಷ್ಟಪುಟ್ಟ ಇರ್ತಾವೆ ಸರ್ ಇವಾಗ.
ಈ ನಾನೇ ಒಂದು ದತ್ತ ತೊಗೊಂಡಿಲ್ಲ, ನೋಡಿ ತೋಟದಾಗ ಸಾಕಿನ.
ಆದ್ರೆ ನೀವು ಸರ್ ಜನಗಳಿಗೆ ಯಾವ ರೀತಿ ಅವೇರ್ನೆಸ್ ಮೂಡಿಸ್ಬೋದು ಸರ್?
ಜನರಲ್ಲಿ ಅಂದ್ರೆ ಏನದ, ಜನ ಸಾಕೋರಿಗೆ ಎಷ್ಟೋ ಮಂದಿ ಸಣ್ಣ ಮಕ್ಕಳು ಸಾಕ್ತಿರ್ತಾರೆ. ಈ ದತ್ತು ನಾಯಿಗಳನ್ನು ಓಣಿಯಲ್ಲಿ ಬರುವಂಥ ಇರುತ್ತಲ್ಲ, ಆ ದತ್ತು ಜವಾರಿದ ಬಿಡಾಡಿ ನಾಯಿಗಳಿರ್ತಾವೆ, ಅವನ್ನ ತೊಗೊಂಡು ಸಾಕಿದ್ರೆ ಈ ಜನರಿಗೆ ಕಚ್ಚೋದು ಮತ್ತು ಇವೆಲ್ಲ ಕಡಿಮೆ ಆಗ್ತದೆ. ಅವ್ರಿಗೂ ಒಂದು ಸಾಕೋದ್ರಿಂದ ಒಂದು ಪ್ರೀತಿಯಿಂದ ಬೆಳೆಸಿದ್ರೆ ಚಲೋ ಆಗ್ತದೆ. ನಾನು ಲಾಸ್ಟ್ ಇಯರ್ ಒಂದು ದತ್ತಕ್ಕೆ ತೊಗೊಂಡಿನಿ, ತೋಟದಲ್ಲಿ ಸಾಕಿ ನಾನು.